ಆಗಿತ್ತು. ಎಂ ಎಸ್ ಎಂ ಇಗೆ ಏನು ಆದ್ಯತೆಯನ್ನು ಏನು ಬಜೆಟ್ನಲ್ಲಿ ಕೊಟ್ಟಿದ್ರು, ಮುಂದೆ ಎಂ ಎಸ್ ಎಂ ಇಯಲ್ಲಿ ಏನೇನು ಆಗಬೇಕು ಅನ್ನೋದ್ರ ಕುರಿತಂತೆ ಇವತ್ತು ಸಲಹೆ ಮತ್ತು ಸೂಚನೆ ಕುರಿತು ಇವತ್ತು ತೆರಿಗೆದಾರರು ಮತ್ತು ಆ, ತೆರಿಗೆದಾರರು ಮತ್ತು ಹಾಗೆಯೇ ಪಾವತಿದಾರರ ಆ, ಒಂದು ಆ, ಆ, ಸಮಾವೇಶ ಹಾಗೆ ಅದನ್ನು ಕಾರ್ಯಾಗಾರ ಅಂತ ಹೇಳಿ ಕರಿಬೋದಾಗಿದೆ. ಈ ಒಂದು ಕಾರ್ಯಾಗಾರವನ್ನು ಕೂಡ ಏರ್ಪಡಿಸಲಾಗಿದೆ. ಇವತ್ತು ಉದ್ಯೋಗ ರಾಜ್ಯದ ವಿವಿಧ ರಾಜ್ಯಗಳಿಂದ ಮತ್ತು ರಾಜ್ಯದ ವಿವಿಧ ತೆರಿಗೆ ಪಾವತಿದಾರರಾಗಿರ್ಬೋದು, ಹಾಗೆಯೇ ಕ- ಕೈಗಾರಿಕೋದ್ಯಮಿಗಳು ಸೇರಿದಂತೆ ಅವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ, ಈ ಒಂದು ಕಾರ್ಯಾಗಾರದಲ್ಲಿ ಕೂಡ ಭಾಗವಹಿಸಿದರು. ವಿಶೇಷವಾಗಿ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿರ್ತಕ್ಕಂತಹ ಏನು ತೆರಿಗೆ ತಜ್ಞರಾಗಿರ್ಬೋದು, ಹಾಗೆಯೇ ಜಿ ಎಸ್ ಟಿ ತಜ್ಞರಾಗಿರ್ಬೋದು, ಅವರೆಲ್ಲರೂ ಕೂಡ ಇವತ್ತು ಭಾಗವಹಿಸಿ ಸಾಕಷ್ಟು ಸಲಹೆ ಮತ್ತು ತಮ್ಮದೇ ಆಗಿರ್ತಕ್ಕಂಥ ವಿಚಾರಗಳನ್ನು ಕೂಡ ಮಂಡಿಸಿದ್ದಾರೆ. ಏನಿವತ್ತು ಏಪ್ರಿಲ್ ಒಂದಕ್ಕೆ ಏನು ಬಜೆಟ್ ಅನುಷ್ಠಾನ ಆಗ್ತದೆ, ಅದು ವಿದ್ಯುಕ್ತವಾಗಿ ಅದು ಅಧಿಕೃತವಾಗಿ ಅನುಷ್ಠಾನ ಆಗುತ್ತೆ. ಅಷ್ಟರೊಳಗೆ ತಮ್ಮ ಸಲಹೆ ಸೂಚನೆ ಕೂಡ ಕೇಂದ್ರ ಸರ್ಕಾರಕ್ಕೆ ಕೂಡ ಇವರು ಈ ಒಂದು ಎಲ್ಲ ಏನು ಇವತ್ತು ಚರ್ಚೆ ಆಗಿದೆ, ಇದನ್ನು ಕೂಡ ಕೇಂದ್ರ ಸರ್ಕಾರಕ್ಕೆ ಕೂಡ ಆ, ಸಲ್ಲಿಸುವಂಥದ್ದು ಅಂತಲೇ ಹೇಳ್ಬೋದಾಗಿದೆ. ಒಟ್ಟಾರೆಯಾಗಿ ಇವತ್ತು ಏನು ಕೇಂದ್ರ ಎಂ ಎಸ್ ಎಮ್ಗೆ ಹೆಚ್ಚಿನ ಆದ್ಯತೆ ನೀಡಬೇಕು, ಎಂ ಎಸ್ ಎಮ್ಮಿನ ಇನ್ನಷ್ಟು ಕೂಡ ಬೂಸ್ಟ್ ಮಾಡಬೇಕು ಅನ್ನೋದು ಕೂಡ ಇಲ್ಲಿಯ ಇವರ ಉದ್ದೇಶವಾಗಿದೆ. ಜೊತೆಗೆ ರಾಜ್ಯ ಸರ್ಕಾರನೂ ಕೂಡ ಹೆಚ್ಚಾಗಿ ಎಂ ಎಸ್ ಎಮ್ಗೆ ಹೆಚ್ಚಿನ ಆದ್ಯತೆಯನ್ನು ಕೂಡ ನೋಡಬೇಕು, ಕೊಡಬೇಕು ಅಂತಕ್ಕಂಥದ್ದನ್ನು ಕೂಡ ಕೂಗನ್ನು ಕೂಡ ಈ ಒಂದು ಆ, ತೆರಿಗೆ ಪಾ- ಪಾವತಿದಾರ ಆಗಿರ್ಬೋದು, ಹಾಗೆ ಕೈಗಾರಿಕೋದ್ಯಮಿಗಳು ತಮ್ಮದೇ ಆಗಿರ್ತಕ್ಕಂಥ ಅನಿಸಿಕೆಗಳನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಕಾರ್ಯಗಳನ್ನು ಮಾಡಿದ್ದಾರೆ ಸರಿ ಅಂತ.
ನೋಡ್ರಿ, ಇದು ಇರೋದು ಈಗ ಭಾಳಷ್ಟು ಸಂಸ್ಥೆಗಳದಾವೆ ಟ್ಯಾಕ್ಸ್ ಪೇಯರ್ಸ್ ಸಲುವಾಗಿ, ಚೇಂಬರ್ ಆಫ್ ಕಾಮರ್ಸು ಅವು ಸ ಮರ್ಚೆಂಟ್ಸ್ ಅಸೋಸಿಯೇಷನ್ ಇದಾವೆ. ಆದ್ರೆ ನಮ್ಮದು ಸಣ್ಣ ಪ್ರಮಾಣದ ವ್ಯಾಪಾರಸ್ಥರನ್ನ ಹಿಡ್ಕೊಂಡು ಇದು ಎಮ್ ಎಸ್ ಎಮ್ ಇ ಈ ಕಾರ್ಯಕ್ರಮ ಹಾಕೋದು ಯಾಕೆ ಉದ್ದೇಶ ಅಂದರೆ, ಅವ್ರಿಗೆಲ್ಲ ಅದ್ರ ಬಗ್ಗೆ ಮಾಹಿತಿ ಸಿಗಬೇಕು. ಚಿಕ್ಕ ಮಟ್ಟದಿಂದ, ಅಂದರೆ ತಳಮಟ್ಟದಿಂದ ಅವ್ರಿಗೊಂದು ವ್ಯವಸ್ಥೆ ಮಾಡೋ ಸಲುವಾಗಿ ನಾವು ಟ್ಯಾಕ್ಸ್ ಪೇಯರ್ ಫೌಂಡೇಶನ್ ಮಾಡಿದ್ವಿ.
ಹಾಂ
ಆ ದಿಶೆಯಿಂದ ಇವತ್ತು ಈ ಕಾರ್ಯಕ್ರಮ ಹಾಕ್ಕೊಂಡಿದ್ವಿ ನಾವು. ಮುಂದಿನ ದಿನಮಾನದಲ್ಲಿ ಅವರ ಟ್ಯಾಕ್ಸ್ ಪೇಯರ್ಗೆ ಪ್ರೊಟೆಕ್ಷನ್ ಏನು ಬೇಕು, ಇಲ್ಲಿ ತನಕ ಬಿಲ್ ಇಲ್ಲ ನಮ್ಮಲ್ಲಿ ಭಾರತದೊಳಗೆ, ಅದೊಂದು ಏನೋ ಹೋರಾಟ ನಡೆಸಿದ್ವಿ ನಾವು ಈ ಟ್ಯಾಕ್ಸ್ ಪೇಯರ್ಸ್.
ಇದೇ ಮೊದಲನೇ ಬಾರಿಗೆ ಫೌಂಡೇಶನ್ ಮತ್ತು ಮತ್ತು ಇದು ಅನುಷ್ಠಾನ.
ಹಾಂ, ಇದು ಇದೇ ಒಂದು ಆರು ತಿಂಗಳು ಇನ್ನೂ ಅದನ್ನು ಓಪನಿಂಗ್ ಮಾಡಬೇಕಾಗಿದೆ, ಇನ್ನೂ ಮಾಡಬೇಕಾಗಿದೆ.
ಹಾಂ ಹಾಂ
ಅದರಿಂದ ಇನ್ನು ಮುಂದಿನ ದಿನಮಾನದಲ್ಲಿ ಇದರ ಬಗ್ಗೆ ಹೆಚ್ಚಿಗೆ ಟ್ಯಾಕ್ಸ್ ಪೇಯರ್ನ ಸಂರಕ್ಷಣೆ ಮಾಡೋದು ಹೆಂಗೆ.
ಹಾಂ
ಈ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾನೆ ಕೊಡ್ತಾನೆ, ಆದ್ರೆ ಅವನು ಅವನ ಸಂರಕ್ಷಣೆಗೆ ಇನ್ನೂ ಯಾವೂ ಬಿಲ್ ಇಲ್ಲ, ಏನಿಲ್ಲ.
ಹೌದು,
ಅದ್ರ ನಾವು ನಾವು ಇದನ್ನೊಂದು ಹೊಸ ಒಂದು ಪ್ರತಿಷ್ಠಾನ ಹುಟ್ಟು ಹಾಕೀವಿ, ಅದಕ್ಕೆ ಹೋರಾಟ ಮಾಡ್ತೀವಿ. ಟ್ಯಾಕ್ಸ್ ಪೇಯರ್ನ ಕಾಪಾಡಲಿಕ್ಕೆ ಇದೊಂದು ಸಂಸ್ಥೆ.
ಟ್ಯಾಕ್ಸ್ ಪೇಯರ್ ಕಾಪಾಡಲಿಕ್ಕೆ ಸಂಸ್ಥೆ.
ಹಾಂ, ಅವನಿಗೆ ಅಕಸ್ಮಾತ್ ಅವ ಏನಾದರೂ ಸರ್ಕಾರದವ್ರು ಏನು ಬೆನಿಫಿಟ್ಸ್ ಹೆಂಗೆ ಮಾಡೋದು, ಇವೆಲ್ಲ ತಲೆ ಹಾಕೊಂಡು ಒಂದು ಪ್ರತಿಷ್ಠಾನ ಮಾಡೀವಿ. All India tax payers professionals and institution.
ಅಂದರೆ ತೆರಿಗೆ ತೆರಿಗೆ ಮತ್ತು ಅವರ ಅನುಕೂಲತೆಗೋಸ್ಕರ ಈ ಒಂದು ಸಂಸ್ಥೆ ಕೆಲಸ ಮಾಡ್ತಾರೆ.
ಹಾಂ, ಇದು ಒಂದು ಹಾಂ ಈ ಸಂಸ್ಥೆ ಹುಟ್ಟು. ಹೌದು, ಓಕೆ. ಇದು all over India based section eight company ಒಳಗೆ ರಿಜಿಸ್ಟ್ರೇಷನ್ ಆಗ್ತದೆ. ಇದು ನಾವು ಹೋರಾಟದ ಕೆಲಸ ಈಗ ಪ್ರಾರಂಭ ಮಾಡೀವಿ.
ನಿಮ್ಮ ಹೆಸರು ಸರ್?
ಎಸ್.
ಅದರ ಸಾಧಕ ಬಾಧಕ ಆಗಿರ್ಬೋದು, ಬೇರೆ ಇದಾಗಿರ್ಬೋದು.
ನಾವು ಇವತ್ತು ಕಾರ್ಯಾಗಾರ ಕೂಡ ಹಮ್ಮಿಕೊಂಡಿದ್ದಾರೆ. ಏನು ಸರ್ ಇದು ಉದ್ದೇಶ?
ಸರ್, ಈ ಕಾರ್ಯಾಗಾರದ ಮುಖ್ಯ ಉದ್ದೇಶ ಈಗ ಕೇಂದ್ರದ ಬಜೆಟನ್ನು ಸಬ್ಮಿಟ್ ಏನು ಮಾಡಿದಾರಲ್ಲ, ಇದನ್ನು ಮಾಹಿತಿನ ನಾವು ತೆರಿಗೆ ಪಾವತಿದಾರರಿಗೂ, ತೆರಿಗೆ ಸಲಹೆಗಾರರಿಗೂ ಹಾಗೂ ಎಲ್ಲ ಉದ್ಯಮಗಳಿಗೂ ಕೂಡ ತಲುಪಿಸ್ಬೇಕು. ಈಗ ಅದಕ್ಕೋಸ್ಕರ ನಾವು ಎಫ್ ಕೆ ಸಿ ಸಿ ಐ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ. ಇದರ ಜೊತೆ ಒಳಗೆ ನಮಗೆ ಅಕೌಂಟೆನ್ಸಿ ಇದಕ್ಕೆಲ್ಲ ಸಪೋರ್ಟ್ ಎಲ್ಲ ಬರುತ್ತೆ. ಹಾಗಾಗಿ ಎನ್ ಆರ್ ಜಿ ಅವರ ಜೊತೆ ಸೇರಿಕೊಂಡು ಟ್ಯಾಲಿ ಅವರ ಮುಖಾಂತರ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಉದ್ದೇಶ ಏನಪ್ಪ ಅಂದರೆ ಮಾಹಿತಿ. ಈಗ ಅವರು ಬಜೆಟನ್ನು ಸಬ್ಮಿಟ್ ಮಾಡಿದ್ದಾರೆ. ಸಬ್ಮಿಟ್ ಮಾಡಿದ ಮೇಲೆ ಇದ್ರ ಮೇಲೆ ಚರ್ಚೆ ನಡೆಯುತ್ತೆ. ಈಗ ಸುಮಾರು ಒಂದು ತಿಂಗಳಗಟ್ಟಲೆ ಅದು ಚರ್ಚೆ ನಡೆಯುತ್ತೆ. ಇದು ಯಾಕೆ ಮಾಡಿದರು, ಈ ಅಮೆಂಡ್ಮೆಂಟ್ ಏನು, ಇನ್ನೇನು ಬೇಕಾಗಿತ್ತು, ಈ ಥರ ಎಲ್ಲ. ಈ ಎಲ್ಲ ಸಲಹೆಗಳನ್ನು ಎಲ್ಲರೂ ಕೂಡ ಕೊಡ್ಬೋದು, ಮುಕ್ತವಾಗಿ ಅದು ಸಲಹೆ ಕೊಡ್ಬೋದು. ಅದು ಸಾಧಕ ಬಾಧಕಗಳನ್ನು ಅವರ ಒಂದು ಹಣಕಾಸಿನ ವ್ಯವಸ್ಥೆ ಪರಿಸ್ಥಿತಿನ ನೋಡಿಕೊಂಡು ಅಳವಡಿಕೆ ಮಾಡಿ ನಮಗೆ ಒಂದು ಏಪ್ರಿಲಿಂದ ಈ ಕಾನೂನನ್ನು ಜಾರಿಗೊಳಿಸಿ ಕೊಡ್ತಾರೆ.
ಸರಿ ಸರ್,
ಸೊ ಇದರಲ್ಲಿ ಅದರಲ್ಲಿ ಬಹಳ ಸಂತೋಷಕರ ವಿಚಾರ ಏನಪ್ಪ ಅಂತಂದರೆ ಈ ಎಮ್ ಎಸ್ ಎಮ್ ಇಗಳಿಗೆ ಹೆಚ್ಚು ಒತ್ತು ಕೊಟ್ಟಿರೋದು.
ಏನೇನು ಕೊಡ್ತೀರಾ M M M S M E ಈಗೇನು ಹೇಳಿದ್ರಲ್ಲ
ಎಮ್ ಎಸ್ ಎಮ್ ಇಗಳು ಚಾಂಪಿಯನ್ ಆಗಬೇಕಂತಂದರೆ ಏನು ಮಾಡಬೇಕು ಗುರುಗಳು? ರಿಜಿಸ್ಟ್ರೇಷನ್ನಿಂದ ಹಿಡಿದು ಅವರು ತೆರಿಗೆ ಪಾವತಿ ಮಾಡುವಾಗ, ವ್ಯವಹಾರ ಮಾಡುವಾಗ ಏನೆಲ್ಲ ಮುನ್ನೆಚ್ಚರಿಕೆಗಳನ್ನು ತಗೊಂಡು ಯಾವ ರೀತಿ ಮಾಡಿದ್ರೆ ವಿವಾದ, ಕಲಹ, ಯಾವುದೇ ಅಪಾಯ ಆಗದೆ ಇರಬಹುದು ಅನ್ನೋದಕ್ಕೆ ಒಂದು ಕಂಪ್ಲೀಟ್ ಒಂದು ತಯಾರು ಮಾಡಿದ್ದೀವಿ. ಇದರಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋದು, ಯಾರನ್ನು ಅವರು ಕೆಲಸಕ್ಕೆ ತಗೋಬೇಕು, ಯಾರತ್ತ ವೃತ್ತಿ ಬಾಂಧವರಿಂದ ಅವರಿಗೆ ಸಲಹೆ ತಗೋಬೇಕು, ಯಾವ ರೀತಿ ಸರ್ಕಾರದೊಂದಿಗೆ ನಡವಳಿಕೆ ಇದು ಮಾಡ್ಕೋಬೇಕು ಅನ್ನೋದಕ್ಕೆ ಇದು ನೋಡಿ M S M E compliance ಮಿತ್ರ ಅಂತೇಳಿ ಎರಡು ಸಾವಿರ ಹದಿನೆಂಟರಲ್ಲೇ ನಾವು ಇದನ್ನು ಇಂಟ್ರಡ್ಯೂಸ್ ಮಾಡಿದ್ವಿ. ಸಂತೋಷ ಏನಪ್ಪ ಅಂತಂದರೆ ಈ ಕೋರ್ಸನ್ನು ಮಾಡಿ ಅಂತ ಹೇಳ್ಬಿಟ್ಟು ಬೇರೆ ಇನ್ಸ್ಟಿಟ್ಯೂಟ್ಗಳಿಗೆ ಮೇಡಮ್ ಅವರು ಈ ಸರ್ತಿ ಬಜೆಟಲ್ಲಿ ಒತ್ತು ಕೊಟ್ಟಿದ್ದಾರೆ, ನೀವು ಮಾಡಿ ಅಂತ ಅವ್ರಿಗೆ ಹೇಳಿದ್ದಾರೆ.
ಅಂದರೆ ನೀವು ಮೊದಲು ಪರಿಚಯ ಮಾಡಿ ಸರ್, ಬಟ್ ಇದನ್ನು ಬಜೆಟಲ್ಲಿ ಕೂಡ ಇವತ್ತು ಪ್ರಸ್ತಾಪ ಮಾಡಿದ್ದಾರೆ.
ನಾವು ಮೊದಲು ಆಲ್ರೆಡಿ ಇದನ್ನು ಆಲ್ರೆಡಿ ಹೌದು ಹೌದು ಈ ಬಜೆಟಲ್ಲೂ ಕೂಡ ಈ ವಿಚ ಇದನ್ನು ಏನಾಯಿತು ಅಂತಂದರೆ ಮೇಡಮ್ ಅವರು ಬಳ್ಳಾರಿಗೆ ಬಂದಿದ್ದರು, ಅವತ್ತಿನ ಇದ್ರದ್ದೆಲ್ಲ ಮಾಹಿತಿನ ಅವರಿಗೆ ಕೊಟ್ಟಿದ್ವಿ. ಸೊ ಅದು ಸೇರಿರಬಹುದು ಅಂತ ನಮ್ಮ ಒಂದು ಅನಿಸಿಕೆ. ಸೊ ಇದಿಷ್ಟು ಮಾಹಿತಿಯಲ್ಲಿ ಕೊಟ್ಟಿದ್ವಿ. ಈ ವಿಚಾರ ಈ ಸರ್ತಿ ಬಜೆಟಲ್ಲಿ ಮಾಡಿದ್ದು ನಮಗೆ ಒಂದು ನಾವು ಮಾಡೋ ಕೆಲಸ ಸರಿ ಇದೆ.
ಫಂಡ್ಸ್ ಕೊಡ್ತಾರೆ. ಶಿವಮೊಗ್ಗ ಇದೇನು ಕತೆ ಇದು?
ಅಂದರೆ ನೀವು ಹೇಳ್ತಾ ಇರೋದು ಸೆಕೆಂಡ್ ಟೈರ್ ಸಿಟಿಗಳನ್ನು ಹೆಚ್ಚು ಡೆವಲಪ್.
ಟೂ ಟೈರ್ ಸಿಟಿನ ಡೆವಲಪ್ ಮಾಡಿ ಅಂತ. ಆಮೇಲೆ ಎರಡನೇದು, ಇನ್ನೊಂದು ಎರಡನೇ ಏರ್ಪೋರ್ಟಿಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಿ ಮಾಡಲಿ, ಒಳ್ಳೇದು. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡೋದ್ರಿಂದ ಭಾಗ ಎಲ್ಲ ಇಂಪ್ರೂವ್ ಮಾಡಿ. ಇವತ್ತು ಬೆಂಗಳೂರಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಲ್ರೆಡಿ ಬೆಂಗಳೂರು ಪಕ್ಕದಲ್ಲಿದೆ. ಇದನ್ನ ತುಮಕೂರು, ಸಿರಾ, ಹಿರಿಯೂರು ಮಧ್ಯ ಭಾಗದಲ್ಲಿ ಮಾಡಿದ್ರೆ ಆ ಭಾಗದಿಂದ ಬರ್ತಕ್ಕಂಥ ಜನಗಳಿಗೂ ಬಹಳ ಅನುಕೂಲ ಆಗುತ್ತೆ. ನೀವು ಈ ಕಡೆ ಮೈಸೂರು ಭಾಗದಲ್ಲಿ ಮಾಡಿದ್ರೆ, ಚನ್ನಪಟ್ಟಣ ಆ ಕಡೆ ಎಲ್ಲ ಮಾಡಿದ್ರೆ ಸೇಮ್ ಇದೆ. ಈ ಈ ಏರ್ಪೋರ್ಟ್ ಏನು, ಆ ಏರ್ಪೋರ್ಟ್ ಏನು. ಅಟ್ಲೀಸ್ಟ್ ಆ ಕಡೆ ಮಾಡಿದ್ರೆ ದಾವಣಗೆರೆ, ಚಿತ್ರದುರ್ಗ, ಬಳ್ಳಾರಿ, ವಿಜಯನಗರ, ಹುಬ್ಬಳ್ಳಿ ಇಂಥವ್ರಿಗೆಲ್ಲ, ದಾವಣಗೆರೆ ಇಂಥವ್ರಿಗೆಲ್ಲ ಬಹಳ ಅನುಕೂಲ ಆಗುತ್ತೆ.
ಚಿತ್ರದುರ್ಗ ಬಂದು ದಾವಣಗೆರೆ.
ಓ ಜಸ್ಟ್ ಟೂ ತ್ರೀ ಅವರ್ಸಲ್ಲಿ ಏರ್ಪೋರ್ಟಿಗೆ ರೀಚ್ ಆಗ್ತಾರೆ. ಈ ಅನುಕೂಲ ಇರೋದ್ರಿಂದ ದಯಮಾಡಿ ನಾನು ಸರ್ಕಾರ ಒತ್ತಾಯ ಮಾಡ್ತಾ ಇದ್ದೀನಿ, ಈ ಎರಡನೇ ಏರ್ಪೋರ್ಟ್ನ ತಾವು ಏನು ಅನ್ಕೊಂಡಿದ್ರಲ್ಲ ಅದನ್ನ ಸಿರಾ ಮತ್ತು ಹಿರಿಯೂರು ಮಧ್ಯೆ ಮಾಡಿದರೆ ಎಲ್ಲ ಬೇರೆ ಜಿಲ್ಲೆಗಳಿಗೆಲ್ಲ ಬಹಳ ಅನುಕೂಲ ಆಗುತ್ತೆ ಅಂತ ನನ್ನ ರಿಕ್ವೆಸ್ಟು. ಅದನ್ನು ಸರ್ಕಾರ ಅದನ್ನು
ಗೌರ್ಮೆಂಟಿಂದ ಕೇಳ್ತಾ ಇದ್ದೇವೆ. ಈಗ ಏನೇನೋ ಬೆನಿಫಿಟ್ ಆಗಬೇಕು, ಅಲೋಕೇಶನ್ ಆಗಬೇಕು, M S M A I ಎಲ್ಲೆಲ್ಲ ಟ್ರೈನಿಂಗ್ ಬರಬೇಕು ಅಂತೇಳೆಲ್ಲ ಹೇಳ್ತಾ ಇದ್ದಾರೆ. ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ಇಂಡಸ್ಟ್ರಿಯಲಿಸ್ಟನ್ನು ಬೂಸ್ಟಪ್ ಮಾಡೋದಕ್ಕೆ, ಅಂದರೆ ಈ ಒಂದು ಕ್ರಿಟಿಕಲ್ ಟೈಮ್ ಇವಾಗ ಆ್ಯಕ್ಚುಲಿ ಎಷ್ಟು ಅಷ್ಟು ಒಳ್ಳೆ ಸಮಯ ಅಲ್ಲ ಇಂಡಸ್ಟ್ರಿಯಲಿಸ್ಟಿಗೆ. ಇದಕ್ಕೆ ಸ್ಟೇಟ್ ಗೌರ್ಮೆಂಟು ಇನಿಷಿಯೇಟಿವ್ ತೊಗೊಂಡು, ಈಗ ಉದಾಹರಣೆ ಎ ಐ ಟೆಕ್ನಾಲಜಿ ಅಂದ್ಕೊಳ್ಳೋಣ. ಎ ಐ ಟೆಕ್ನಾಲಜಿ ಬಗ್ಗೆ ಎಷ್ಟೋ ಇವತ್ತು ಸ್ಮಾಲ್ ಇಂಡಸ್ಟ್ರೀಸ್ ಅವರಿಗೆ ಗೊತ್ತೇ ಇಲ್ಲ, ಅವ್ರಿಗೆ ಅದರ ಎಕ್ಸ್ಪೋಜರ್ ಇಲ್ಲ. But department already A I ಉಪಯೋಗಿಸ್ತಾ ಇದೆ. ಸ್ಟೇ ಸೆಂಟ್ರಲ್ ಇದು ನಿಮ್ಮ ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ಇರ್ಬೋದು, ಎ ಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸ್ಕೊಂಡು ನೋಟಿಸು ಇದನ್ನೆಲ್ಲ ಕಳಿಸ್ತಾ ಇದ್ದಾರೆ. ಬಟ್ ಇವರು ರೆಡಿ ಇಲ್ಲ ಅಂತಂದರೆ ಹಿಂದೆ ಉಳಿದು ಬಿಡ್ತಾರೆ. ಈಗ ಒಂದು ಬೇರೆ ಬೇರೆ ಆಯಾಮಗಳಲ್ಲಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಎ ಐದು ಏನು ಒಳ್ಳೇದೇನಾಗುತ್ತೆ, ಕೆಟ್ಟದೇನಾಗುತ್ತೆ ಎರಡೂ ಅವ್ರಿಗೆ ಗೊತ್ತಿರಬೇಕು. ಟ್ರಾನ್ಸಾಕ್ಷನ್ ಮಾಡುವವರು ಅವರು ಅಲ್ವಾ? ಆ ಒಂದು ವಿಷಯದಲ್ಲಿ ಸ್ಮಾಲ್ ಇಂಡಸ್ಟ್ರೀಸಿಗೆ ಸರ್ಕಾರದ ಕಡೆ.
New job seekers, it gives greatest advantage. But people need to grow along with us so that uh, they can benefit a lot across. There is a great profession behind this. So be a good tax practitioner. Being in force is very important. Knowing the subject is fantastic. Grow along with the technology is additional benefit what we have. Today we need to have with A I, U I and everything across the board. And we need people to grow along with it, know this subject very well, give a wide propaganda for people who are really
ಇವತ್ತು ಯಾವುದೇ ಉದ್ಯಮಿ ಆಗಿರ್ಬೋದು, ಏನು ಟ್ಯಾಕ್ಸ್ ಪೇಯರ್ಸ್ ಅಂದರೆ ತೆರಿಗೆ ಪಾವತಿದಾರ, ಅವನು ಸರ್ಕಾರಕ್ಕೆ ತೆರಿಗೆಯನ್ನು ಪಾವತಿ ಮಾಡ್ತಾನೆ. ಸರ್ಕಾರ ಕೇಳುತ್ತೆ ಅದೆಷ್ಟು ಕೊಡಬೇಕು ಅನ್ನೋದ್ರ ಬಗ್ಗೆ ನಿಯಮ ಪ್ರಕಾರ ತೆರಿಗೆಯನ್ನು ಪಾವತಿ ಮಾಡ್ತಾನೆ. ಆದರೆ ಆ ತೆರಿಗೆ ಪಾವತಿದಾರರಿಗೆ ಸರಿಯಾದ ರೀತಿಯಾಗಿರ್ತಕ್ಕಂಥ ಮಾಹಿತಿ ನೀಡಲಿಕ್ಕೆ, ಮಾರ್ಗದರ್ಶನ ನೀಡಲಿಕ್ಕೆ ಯಾವುದೇ ಆಗಿರ್ತಕ್ಕಂಥ ಸಂಸ್ಥೆ ಕೂಡ ಇವತ್ತಿಗೂ ಇಲ್ಲ. ಆದರೆ ಅದರ ಅಗತ್ಯತೆ ಅಂತಕ್ಕಂಥದ್ದು ಭಾಳಷ್ಟು ಮುಖ್ಯವಾಗಿದೆ. ಈ ನಿಟ್ಟಿನಲ್ಲಿ ಇವತ್ತು ಏನು ಇವತ್ತು ತೆರಿಗೆ ಸಲಹೆ ಹಿರಿಯ ತೆರೆ ತೆರಿಗೆ ಸಲಹೆ ಆಗಿರ್ತಕ್ಕ ತೆರಿಗೆ ಸಲಹೆಗಾರ ಆಗಿರ್ತಕ್ಕಂಥ ಮಠಪತಿ ಅವರು, ಎಸ್ ಆರ್ ಮಠಪತಿ ಅವರು ಈ ಒಂದು ಒಂದು ಸಂಸ್ಥೆಯನ್ನು ಕೂಡ ಆಲ್ ಇಂಡಿಯಾ ಮಟ್ಟದಲ್ಲಿ, ಅಖಿಲ ಭಾರತ ಮಟ್ಟದಲ್ಲಿ ಕೂಡ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ್ದಾರೆ.
ಅವನ ಸಂರಕ್ಷಣೆ ಸಲುವಾಗಿ.
ಸಂರಕ್ಷಣೆ, ತೆರಿಗೆದ ಪಾವತಿದಾರ ಸಂರಕ್ಷಣೆ ಸಲುವಾಗಿ ಒಂದು ಸಂಸ್ಥೆಯನ್ನು ಕೂಡ ಹ- ಹುಟ್ಟಾಕಿದ್ದಾರೆ. ಅದರ ಹೆಸರು the tax payers foundation ಅಂತ ಹೇಳ್ಬಿಟ್ಟು. ಇದರ ಈಗಾಗಲೇ ಆಲ್ ಇಂಡಿಯಾ, ಅಖಿಲ ಭಾರತ ಮಟ್ಟದಲ್ಲಿ ಕೂಡ ಈ ಸಂಸ್ಥೆ ತನ್ನದಾಗಿರ್ತಕ್ಕಂಥ ಕೆಲಸವನ್ನು ನಿರ್ವಹಿಸಿಕೊಂಡು ಬರಲಿಕ್ಕೆ ಈಗಾಗಲೇ ಕೆಲಸವನ್ನು ಕೂಡ ಪ್ರಾರಂಭ ಮಾಡಿದೆ ಅಂತ ಹೇಳ್ಬೋದಾಗಿದೆ.
ಆಲ್ ಇಂಡಿಯಾ
ಆ ನಿಟ್ಟಿನಲ್ಲಿ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಯಾವ ಬಜೆಟ್ನಲ್ಲಿ ಯಾವ ರೀತಿಯಾಗಿ ಎಮ್ ಎಸ್ ಎಮ್ ಇ ಉಪಯೋಗ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ಇವತ್ತು ಒಂದು ಒಂದು ದಿನದ ಕಾರ್ಯಾಗಾರವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ.
ಬಟ್.
ಈ ಸಂಸ್ಥೆಗೆ ಈಗಾಗಲೇ ಅಖಿಲ ಭಾರತ ಮಟ್ಟದಲ್ಲಿ ಕೂಡ ಅನೇಕರನ್ನು ಕೂಡ ನಿರ್ದೇಶಕರನ್ನು ಕೂಡ ನೇಮಕ ಮಾಡಿಕೊಳ್ಳದೆ, ಒಟ್ಟಾರೆಯಾಗಿ ಇವತ್ತು ಮಠಪತಿ ಅವರ ನೇತೃತ್ವದಲ್ಲಿ ಈ ಒಂದು ಟ್ಯಾಕ್ಸ್ ಪೇಯರ್ಸ್ ಫೌಂಡೇಶನ್ ಸಂಸ್ಥೆ ಅಂತಕ್ಕಂಥದ್ದು ಕೂಡ ಇವತ್ತು ಹುಟ್ಕೊಂಡಿದೆ.